ಹಾ, ಇದು ಮನುಷ್ಯನ ಮೆದುಳು. ಇದು ಸ್ವಲ್ಪ ಇನ್ನು ಮಧ್ಯಕ್ಕೆ ಬರ್ಬೇಕಲ್ವಾ, ಆಲ್ಮೋಸ್ಟ್ ಹಿಂಗ್ ಬರುತ್ತೆ. ಸೊ ಇದು ಮೆದುಳು ಆಯ್ತಾ? ಸೊ ಏನದು? ಬ್ರೈನ್. ನಾವು ಏನೇ ಕಲಿತೀವಲ್ಲ, ಕಲಿಕೆ, ಲರ್ನಿಂಗ್, ಕಲಿಕೆ ಅಥವಾ ಅದನ್ನ ನೀವು ಏನು ಇಂಗ್ಲಿಷ್ನಲ್ಲಿ ನಾವೇನು ಹೇಳ್ಬೋದು, ಲರ್ನಿಂಗ್ ಅಂತ ಹೇಳ್ತೀವಲ್ಲ, ಇದು ಈ ಬ್ರೈನ್ನಲ್ಲಿ ಕೋಶ ಅಂದ್ರೆ ಸೆಲ್ ರೂಪದಲ್ಲಿ ಫಾರ್ಮ್ ಆಗತ್ತೆ. ಸೆಲ್ ರೂಪದಲ್ಲಿ ಫಾರ್ಮ್ ಆಗುತ್ತೆ. ಈಗ ನಾನು ಇಲ್ಲೊಂದು ಅಕ್ಷರ ಬರೆದ್ರೆ ಅದೊಂದು ಚಿತ್ರ ರೂಪದಲ್ಲಿ ಬರುತ್ತಲ್ವಾ, ಹಾಗೆ ನಾವು ಏನೇ ಕಲ್ತ್ರೆ ಅದೇನಾಗತ್ತೆ, ಮೆದುಳಲ್ಲಿ ಒಂದು ಕೋಶ ರೂಪದಲ್ಲಿ, ಸೆಲ್ ರೂಪದಲ್ಲಿ ಇರುತ್ತೆ. ಈ ಲರ್ನಿಂಗ್ ನಡೆಯುತ್ತಲ್ಲ, ಆಲ್ಮೋಸ್ಟ್ ಈ ಮೆದುಳಿನ ಮಧ್ಯಭಾಗದಲ್ಲಿ ಒಂದು ಸಣ್ಣ ಏರಿಯಾ ಇದೆ, ಅದನ್ನ ಹಿಪ್ಪೋ ಕ್ಯಾಂಪಸ್ ಅಂತ ಕರೀತಾರೆ. ಹಿಪ್ಪೋ ಕ್ಯಾಂಪಸ್, ಹಿಪ್ಪೋ ಕ್ಯಾಂಪಸ್ ಅಂತ. ಒಂದು ಹಿಪ್ಪೋಪಾಟಮಸ್ ಅಂತ ಒಂದಿದೆ, ನೀರಾನೆ ಅಲ್ವಾ, ಬಟ್ ಇದು ಹಿಪ್ಪೋ ಕ್ಯಾಂಪಸ್. ಇದೇನ್ ಮಾಡತ್ತೆ ಅಂತ ಹೇಳಿದ್ರೆ ಒಂದು ಹೆಬ್ಬೆಟ್ಟು ಗಾತ್ರ ಇರುತ್ತೆ, ಜಸ್ಟ್ ಒಂದು ಥಂಬ್ ಸೈಜಲ್ಲಿ ಇರುತ್ತೆ. ನೀವೇನೆಲ್ಲ ಕಲಿತೀರಲ್ಲ ಅದೆಲ್ಲವೂ ಇಲ್ಲಿಂದ ಆಗತ್ತೆ, ರೈಟ್? ಇದು ಫಸ್ಟ್ ಕಲ್ತಾಗ ಇದನ್ನ ಶಾರ್ಟ್ ಟರ್ಮ್ ಮೆಮೊರಿ ಅಂತ ಹೇಳ್ತಾರೆ. ಇದು ಶಾರ್ಟ್ ಟರ್ಮ್ ಮೆಮೊರಿ. ಈಗ ಕ್ಲಾಸಲ್ಲಿ ನಾನು ನಿಮ್ಗೆ ಹೇಳ್ಕೊಟ್ಟೆ, ಏನ್ ಹೇಳ್ಕೊಟ್ಟೆ ಈಗ? ಹಿಪ್ಪೋ ಕ್ಯಾಂಪಸ್ ಅಂತ ಹೇಳಿದೆ. ಹಿಪ್ಪೋ ಕ್ಯಾಂಪಸ್ ಅನ್ನೋದು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ನಿಮ್ ನೆನಪಲ್ಲಿ ಇರುತ್ತೆ, because short term memory. ಅದೇ ನಿಮ್ಗೆ ಈಗ ಮೊದಲನೇ ಕ್ಲಾಸ್ ಯಾವ್ದಿತ್ತು, ಫಸ್ಟ್ ಪೀರಿಯಡ್ ಯಾವ್ದಿತ್ತು? ಪೊಲಿಟಿಕಲ್ ಸೈನ್ಸ್ ಇತ್ತು. ಏನ್ ಹೇಳ್ಕೊಟ್ರು? ಏನ್ ಏನ್ ಪಾಠ, ಯಾವ ಪಾಠ ಹೇಳಿದ್ರು? ಯಾವ್ದು?
ಆಡಳಿತದ ಬಗ್ಗೆ.
ಆಡಳಿತ ಯಂತ್ರ. ಆಡಳಿತ ಯಂತ್ರ ಅನ್ನೋದು ಈಗ ನಿಮ್ಗೆ ಶಾರ್ಟ್ ಟರ್ಮ್ ಮೆಮೊರಿನಲ್ಲಿ ದಾಖಲಾಗಿರುತ್ತೆ. ಇವತ್ತು ನೀವು ಸಾಯಂಕಾಲ ಹೋಗಿ ಬೆಳಗ್ಗೆಯಿಂದ ಏನು ಒಂದರಿಂದ ಐದು ಪೀರಿಯಡ್ ಇವತ್ತು ಅಥವಾ ನಾಲ್ಕು ಪೀರಿಯಡ್ ಪಾಠ ಆಗಿರುತ್ತಲ್ಲ, ಅದೇನು ಅಂತ ನೀವು ಜ್ಞಾಪಿಸ್ಕೊಳ್ಳದೆ ಹೋದ್ರೆ ಶಾರ್ಟ್ ಟರ್ಮ್ ಮೆಮೊರಿಯಿಂದ ಅದು ಹೊರಟೋಗ್ಬಿಡುತ್ತೆ.
ರಿಮೂವ್ ಆಗುತ್ತೆ.
ಯಾಕಂದ್ರೆ ಯಾವುದೇ ಲರ್ನಿಂಗ್ ಆಗ್ಬೇಕಂದ್ರೆ ಈ ಶಾರ್ಟ್ ಟರ್ಮ್ ಇಂದ ಅದು ಎಲ್ಲಿಗೆ ಬರಬೇಕು? ಲಾಂಗ್ ಟರ್ಮ್ ಮೆಮೊರಿಗೆ ಬರ್ಬೇಕು.
ಈ ಲಾಂಗ್ ಟರ್ಮ್ ಮೆಮೊರಿ ಇರುವ ಏರಿಯಾ ಯಾವುದು ಅಂತ ಹೇಳಿದ್ರೆ ಇದು ಮುಮ್ಮೆದುಳು. ಇಲ್ಲಿ ಲಾಂಗ್ ಟರ್ಮ್ ಮೆಮೊರಿ ಇರುತ್ತೆ. ಇದಕ್ಕೆ ಏನಂತ ಹೇಳ್ತಾರೆ ಅಂದ್ರೆ ಮುಮ್ಮೆದುಳು, ಸರಿನಾ? ಮುಮ್ಮೆದುಳು ಆಯ್ತಾ? ಫ್ರಂಟಲ್ ಲೋಬ್ ಈ ಭಾಗ ಹೇಳ್ತೀವಿ. ಆದ್ರೆ ಶಾರ್ಟ್ ಟರ್ಮ್ ಇಂದ ಲಾಂಗ್ ಟರ್ಮಿಗೆ ಹೋಗ್ಬೇಕಾದ್ರೆ ನಾವು ಒಂದಷ್ಟು ಕೆಲಸ ಮಾಡ್ಬೇಕಾಗತ್ತೆ. ಶಾರ್ಟ್ ಟರ್ಮ್ ಇಂದ ಲಾಂಗ್ ಟರ್ಮಿಗೆ ತಗೊಂಡು ಹೋಗ್ಬೇಕಾದ್ರೆ ನಾವು ಕೆಲವು ಕೆಲಸನ ಮಾಡ್ಬೇಕಾಗತ್ತೆ. ಈಗ ಸಿನಿಮಾ ಹಾಡಿರುತ್ತಲ್ಲ, ಫಿಲ್ಮ್ ಸಾಂಗ್, ಫಿಲ್ಮ್ ಸಾಂಗ್ ನಿಮ್ಗೆ ಯಾವಾಗ್ಲೂ ಮರ್ತೋಗಲ್ಲ, ಮರ್ತೋಗಲ್ಲ. ಫಸ್ಟ್ ಟೈಮ್ ಕೇಳ್ತೀರಿ ಫಿಲ್ಮ್ ಸಾಂಗ್ ಅನ್ನ, ವೆರಿ ಫಸ್ಟ್ ಟೈಮ್ ಕೇಳ್ತೀರಿ, ಅವಾಗ ಏನಾಗುತ್ತೆ? ಶಾರ್ಟ್ ಟರ್ಮ್ ಬಂದ್ಬಿಡುತ್ತೆ, ಹಿಪ್ಪೋ ಕ್ಯಾಂಪಸ್ ಅದನ್ನ ತಗೊಂಡ್ಬಿಡುತ್ತೆ.
Short time.
ಆಮೇಲೆ ನಿಮ್ಗೆ ಅದು ಇಷ್ಟ ಆಯ್ತಲ್ವಾ, ಪಾಠ ಕೇಳ್ಬೇಕಾದ್ರೂ ಗುನುಗ್ತಾನೆ ಇರ್ತೀರಿ, ಹ್ಮ್ ಅಲ್ವಾ? ಈಗ ಕೆಲವೆಲ್ಲ ತೀರಾ ಇತ್ತೀಚೆಗೆ ನೆನಪಿರೋ ಸಿನಿಮಾ ಹಾಡು ಯಾವ್ದು ನಿಮ್ಗೆ? ಹಾ ನೋಡಿ, ಆಲ್ಮೋಸ್ಟ್ ಎಲ್ರಿಗೂ ನೆನಪಾಯ್ತು. ಏನಕ್ಕೆ ಅಂದ್ರೆ ನೀವು ಫಸ್ಟ್ ಇದನ್ನ ತಗೊಂಡ್ರಲ್ವಾ, ಆಮೇಲೆ ನೀವು ಇಲ್ಲಿ ಇದು ಇಲ್ಲಿ ಫಾರ್ಮ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ರಿಪೀಟ್ ಮಾಡ್ಬೇಕು ಅಥವಾ ಪ್ರಾಕ್ಟೀಸ್ ಮಾಡ್ಬೇಕು.
ರಿಪೀಟ್ ಮಾಡ್ತೀವಿ.
ರಿಪೀಟ್ ಅಥವಾ ಪ್ರಾಕ್ಟೀಸ್ ಅನ್ನ ನೀವು ಮಾಡ್ಬೇಕು. ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಶಾರ್ಟ್ ಟರ್ಮ್ ಮೆಮೊರಿನಲ್ಲಿರೋದು ಲಾಂಗ್ ಟರ್ಮ್ ಮೆಮೊರಿನಲ್ಲಿ. ಯಾವುದನ್ನ ನಾವು ರಿಪೀಟ್ ಮಾಡ್ತೀವಿ, ಯಾವ್ದನ್ನ ಪ್ರಾಕ್ಟೀಸ್ ಮಾಡ್ತೀವಿ,
ನಮ್ಗಿಷ್ಟ ಇರೋದನ್ನ.
ಆ ಅವಾಗ ಏನಾಗ್ಬೇಕದು ನಿಮ್ಗದು ಲೈಕ್ ಆಗ್ಬೇಕು, ಇಷ್ಟ ಆಗ್ಬೇಕು.
ಲೈಕ್ ಆಗಬೇಕು.
ಇಷ್ಟ ಆಗಿದ್ದನ್ನ, ಲೈಕ್ ಆಗಿದ್ದನ್ನ ನೀವೇನ್ ಮಾಡ್ತೀರಿ, ನೆನ್ಪಿಟ್ಕೊಳ್ತೀರಿ, ಪದೇ ಪದೇ ರಿಪೀಟ್ ಮಾಡ್ತೀರಿ. ಒಂದು ವೇಳೆ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಥವಾ ಭಯ ಇತ್ತು ಅಂತ ಇಟ್ಕೊಳ್ಳಿ, ಅವಾಗ ಏನ್ ಮಾಡ್ತೀರಿ? ಭಯ ಇತ್ತು, ಫಿಯರ್ ಇತ್ತು ಅಂತ ಇಟ್ಕೊಳ್ಳಿ, ಅವಾಗ ಏನ್ ಮಾಡ್ತೀರಿ?
ನಾವು ಅದು ಇಷ್ಟಪಡಲ್ಲ.
ಬಿಟ್ಬಿಡ್ತೀರಿ. Because you don't like. ನೀವೇನ್ ಮಾಡ್ತೀರಿ ಅವಾಗ?
ಡಿಸ್ಲೈಕ್.
ಡಿಸ್ಲೈಕ್ ಮಾಡ್ತೀರಿ. ಯಾವಾಗ ನೀವು ಡಿಸ್ಲೈಕ್ ಮಾಡ್ತೀರಿ ಅವಾಗ ಏನಾಗತ್ತೆ ಅಂದ್ರೆ ವಿಷಯ ಇಲ್ಲೇ ನಿಂತೋಗುತ್ತೆ, ಇಲ್ಲಿಗೆ ಬರಲ್ಲ.
ಬರಲ್ಲ.
ಲಾಂಗ್ ಟರ್ಮ್ ಮೆಮೊರಿಗೆ ಅದು ಬರದೇ ಇಲ್ಲ. ಅದಕ್ಕೆ ಇಂಗ್ಲಿಷ್ ಕಂಡ್ರೆ ನಿಮ್ಗೆ ಸಾಮಾನ್ಯವಾಗಿ ಖುಷಿ ಇರುತ್ತೋ ಭಯ ಇರುತ್ತೋ?
ಭಯ ಇರುತ್ತೆ.
ಭಯ ಇರುತ್ತೆ ಅಲ್ವಾ? ಇಂಗ್ಲಿಷ್ ಕಂಡ್ರೆ ಯಾವಾಗ್ಲೂ ಭಯ.
ಭಯ.
ಹಾಗಾಗಿ ಕ್ಲಾಸಲ್ಲಿ ಏನೇ ಹೇಳ್ಕೊಟ್ರು ಅದು ಇಲ್ಲಿಗೆ ಖಾಲಿ, ಇಲ್ಲಿಗೆ ಹೋಗೋದೇ ಇಲ್ಲ. ಯಾಕೆ? ಭಯ. ಹಂಗಾಗಿ so no repetition, no practice, so no long term memory, no long term memory.
Practice.
Hmm okay. ಈಗ ನಿಮಗೆ ನಾನೊಂದು ಟೆಕ್ನಿಕ್ ಹೇಳ್ಕೊಡ್ತೀನಿ, ನೆಕ್ಸ್ಟ್ ಕ್ಲಾಸಲ್ಲಿ ನನ್ನನ್ನು ಕೇಳಬೇಕು ಅಂತ ನಾನು ಹೇಳಿದ್ದೆ ಅಲ್ವಾ?
Yes sir.
ಅದನ್ನ ನೀವು ನಿಮ್ಗೆ ಅದೇನಾಗಿತ್ತು, ಇಷ್ಟ ಆಗಿತ್ತು, ನೋಡೋಣ ಅದೇನು ಒಳ್ಳೆ ಟೆಕ್ನಿಕ್ ಕಲ್ತ್ಕೊಳ್ಳೋಣ ಅಂತೇಳಿ.
ಇಷ್ಟ ಆಗಿತ್ತು.
ಅದಕ್ಕದು ಶಾರ್ಟ್ ಟರ್ಮ್ ಇಂದ ಎಲ್ಲಿಗೆ ಹೋಗಿತ್ತು? ಲಾಂಗ್ ಟರ್ಮ್ ಮೆಮೊರಿಗೆ ಹೋಗಿತ್ತು.
Long term.
ಹಾಗಾಗಿ ಇವತ್ತು ನಿಮ್ಗೆ ನೆನಪಾಯ್ತು, ಆಯ್ತಾ? ಓಕೆ, ಈಗ ಒಂದ್ ಕೆಲಸ ಮಾಡೋಣ. ಏನಂದ್ರೆ, ಈ ಭಯ ಇರುತ್ತಲ್ಲ, ಭಯನ ಅರ್ಥ ಮಾಡ್ಕೊಳ್ಳೋದು ಒಂದ್ ಪಾರ್ಟು. ಇನ್ನೊಂದು ನಾವೇನ್ ಮಾಡ್ಬೇಕು, ರಿಪೀಟ್ ಮಾಡ್ಬೇಕು. ರಿಪೀಟ್ ಮಾಡಿದಾಗ ಏನಾಗತ್ತೆ, ಶಾರ್ಟ್ ಟರ್ಮ್ ಇಂದ ಲಾಂಗ್ ಟರ್ಮಿಗೆ ಹೋಗುತ್ತೆ. ಇದಕ್ಕೆ ಒಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ಅನ್ನ ನಾವ್ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ನೋಡಿ, twelve minute exercise, twelve minute exercise.
Exercise.
ಇದು ಬಹಳ ಸಿಂಪಲ್ ಟೆಕ್ನಿಕ್. ಆದ್ರೆ ಇದನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಿಮಗೆ ಶಾರ್ಟ್ ಟರ್ಮ್ ಮತ್ತೆ ಲಾಂಗ್ ಟರ್ಮ್ದು ಗೊತ್ತಿರಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಫೈವ್ ಫೈವ್ ಟು. ನೀವು ಯಾವುದನ್ನ ನೆನ್ಪಿಟ್ಕೊಳ್ಬೇಕು ಅಂತಿದ್ದೀರಿ, ಯಾವುದನ್ನ ಚೆನ್ನಾಗಿ ಅಭ್ಯಾಸ ಮಾಡಬೇಕು ಅಂತಿದ್ದೀರಿ, ಅದನ್ನ ನೀವು ಈ ಮೆಥಡಲ್ಲಿ ಮಾಡಬೇಕು. ಉದಾಹರಣೆಗೆ ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಟ್ಟಿದ್ದೀನಿ, ಶಾರ್ಟ್ ಟರ್ಮ್ ಮೆಮೊರಿಯಿಂದ ಲಾಂಗ್ ಟರ್ಮ್ ಮೆಮೊರಿಯನ್ನ ಹೇಗೆ ಮಾಡ್ಕೊಳ್ಬೇಕು ಮತ್ತು ಅದಕ್ಕೆ ಏನನ್ನ ಅನುಸರಿಸಬೇಕು, ಟ್ವೆಲ್ ಮಿನಿಟ್ ಎಕ್ಸಸೈಸ್ ಅನ್ನ ಅನುಸರಿಸಬೇಕು ಅಂತ ನಾನು ನಿಮ್ಗೆ ಈಗ ಹೇಳಿದ್ದೀನಿ, ಕರೆಕ್ಟಾ?
Long time memory.
ಇದು ನಿಮ್ ನೆನಪಲ್ಲಿ ಉಳ್ಕೋಬೇಕಲ್ಲ. ಇದೀಗ ಎಲ್ಲಿದೆ?
Short time memory.
short term ಅಲ್ಲಿದೆ. ಅದೆಲ್ಲಿಗೆ ಹೋಗ್ಬೇಕು? ಹಾ, ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇವತ್ತು ಈ ನೀವು ರಾತ್ರಿ ಬಿಫೋರ್ you sleep ನೀವೇನ್ ಮಾಡ್ಬೇಕು, ಫೈವ್ ಮಿನಿಟ್ಸ್ ಈ ಚಿತ್ರ ಎಲ್ಲ ಬರ್ಕೊಂಡಿದ್ದೀರಲ್ಲ, ಇದನ್ನ ಐದು ನಿಮಿಷ ಮತ್ತಿನ್ನೊಂದ್ಸರಿ ನೋಡ್ಬೇಕು, ನೆನಪು ಮಾಡ್ಕೋಬೇಕು, ಹಾ ಕರೆಕ್ಟ್, ರೀಕಾಲ್ ಮಾಡಬೇಕು. ಐದು ನಿಮಿಷ ಇದ್ರ ಮೇಲೆ ಟೈಮ್ ಸ್ಪೆಂಡ್ ಮಾಡಬೇಕು. ಎಷ್ಟು?
Five minutes.
ಐದು ನಿಮಿಷ. Then ಮಾರನೇ ದಿನ ಬೆಳಗ್ಗೆ ನೀವು ಹಾಸಿಗೆಯಿಂದ ಎದ್ದೇಳಕ್ ಮೊದಲು, before you get out of bed, ಮತ್ತೆ ಈ ಚಿತ್ರ ಎಲ್ಲ ನೋಡ್ಕೋಬೇಕು, ಮತ್ತೆ ಇದನ್ನ ನೆನ್ಪು ಮಾಡ್ಕೋಬೇಕು. Long term, short term, hippocampus, brain, ಆಯ್ತಾ? Then short term ಇಂದ ಲಾಂಗ್ ಟರ್ಮ್ಗೆ ಹೆಂಗ್ ಮೆಮೊರಿ ಪಾಸ್ ಆಗುತ್ತೆ, ಮತ್ತೆ ಟ್ವೆಲ್ ಮಿನಿಟ್ ಎಕ್ಸಸೈಸ್, ಅದಕ್ಕೆ ಮತ್ತೆ ಎಷ್ಟು ಸ್ಪೆಂಡ್ ಮಾಡಬೇಕು? ಫೈವ್. ಇದು ಹಾಸಿಗೆಯಿಂದ ಏಳ್ಲಿಕ್ಕೆ ಮೊದಲು, before you get out of the bed. ಇಲ್ಲಿ ಬಿಫೋರ್ you sleep. ಅಲ್ಲಿಗೇನಾಯ್ತು? ನೀವು ನಿದ್ದೆ ಹೋಗ್ಬೇಕಾದ್ರೆ ಇದನ್ನ ಯೋಚನೆ ಮಾಡಿದ್ರಿ, ಬೆಳಗ್ಗೆ ಎದ್ದ ತಕ್ಷಣ ಇದನ್ನೇ ಯೋಚನೆ ಮಾಡಿದ್ರಿ. ಸಿಮೆಂಟಿಗೆ ನಾನು ನಿಮ್ಗೆ ಅವತ್ತು ಹೇಳಿದ್ದೆ, ಸಿಮೆಂಟಲ್ಲಿ ಏನೇ ಕಟ್ಟದ ಮೇಲೂ ಏನ್ ಮಾಡ್ಬೇಕು, ಅದಕ್ಕೆ ಕ್ಯೂರಿಂಗ್ ಮಾಡಬೇಕು.
ಕ್ಯೂರಿಂಗ್ ಮಾಡಬೇಕು.
ಸೊ ನಮ್ಮಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಏನು ಮೆಮೊರಿ ಸೆಲ್ಸ್ ಫಾರ್ಮ್ ಆಗಿರುತ್ತೆ, ಅದು ಲಾಂಗ್ ಟರ್ಮಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಈ ಪ್ರಾಕ್ಟೀಸ್ ಮತ್ತೆ ರಿಪೀಟ್ ಮಾಡ್ತೀವಲ್ಲ, that is the curing. ಅದೇ ಕ್ಯೂರಿಂಗ್, ಆಯ್ತಾ? ನೆಕ್ಸ್ಟ್ ಟೂ ಮಿನಿಟ್ಸ್ ಆಫ್ಟರ್ನೂನ್ ಮಧ್ಯದಲ್ಲಿ ಕಾಲೇಜ್ನಲ್ಲಿ ನೀವು ಇದ್ದಾಗ ಮತ್ತೆ ಎರಡು ನಿಮಿಷ ಏನ್ ಮಾಡಬೇಕು, ಇದನ್ನ ನೆನಪು ಮಾಡ್ಕೋಬೇಕು. ಸೊ ಟೋಟಲ್ ಎಷ್ಟಾಯ್ತು? Five five plus two, twelve minute exercise.
Twelve minutes.
ಕಷ್ಟ ಇದೆಯಾ?
No sir.
Right? ಮೊದಲನೇ ಪಾಠ ಈ ರೀತಿ ಪಾಯಿಂಟ್ಸ್ ಅನ್ನು ಗುರ್ತಾಕೊಳ್ಳಿ. ರಾತ್ರಿ ಮಲಗಬೇಕಾದ್ರೆ ಐದು ನಿಮಿಷ, ಬೆಳಗ್ಗೆ ಎದ್ದ ತಕ್ಷಣ ಬೇರೆ ಕೆಲಸಕ್ಕೆ ಶುರು ಮಾಡಕ್ ಮೊದಲೇ ಇದಾಗ್ಬಿಡ್ಬೇಕು. ಅವಾಗ ಏನಾಗತ್ತೆ, ರಾತ್ರಿ ಫಾರ್ಮ್ ಆದಂತ ಬ್ರೈನ್ ಸೆಲ್ಸ್ ಇರುತ್ತಲ್ಲ, ಮೆಮೊರಿ ಸೆಲ್ಸ್ ಇರುತ್ತಲ್ಲ, ಮತ್ತೆ ಬೆಳಗ್ಗೆ ಏನಾಗ್ತವೆ, ಯೂಸ್ ಆಗ್ತವೆ. ಹಂಗಾಗಿ ಬ್ರೈನ್ ಏನ್ ಮಾಡುತ್ತೆ, ಅದನ್ನ ಶಾರ್ಟ್ ಟರ್ಮ್ ಇಂದ ಲಾಂಗ್ ಟರ್ಮಿಗೆ ತಗೊಂಡೋಗುತ್ತೆ. ಅವಾಗ ನಮ್ಮ ನೆನಪಲ್ಲದು ಉಳ್ಕೊಳ್ಳುತ್ತೆ. ಮಧ್ಯೆ ಮತ್ತೆ ಎರಡು ನಿಮಿಷ ನೀವು ಅದನ್ನ ನೆನಪು ಮಾಡ್ಕೊಂಡ್ರೆ ಅವಾಗ ಏನಾಗುತ್ತೆ, ಅದು ಕ್ಯೂರಿಂಗ್ ಆಗತ್ತೆ, ಸ್ಟೇ ಆಗತ್ತೆ, ಉಳ್ಕೊಳ್ಳುತ್ತೆ. This is twelve minute exercise. ಅರ್ಥ ಆಯ್ತಾ? ಆಯ್ತಾ ಇಲ್ವಾ?
Yes sir.
ಆ? ಅರ್ಥ ಆಯ್ತಾ? ಸೊ ಸಿಂಪಲ್ ಆಗಿದೆಯಾ?
Yes sir.
Simple ಆಗಿದೆ. ಆದ್ರೆ ಸಿಂಪಲ್ ಆಗಿರೋದು ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಇದರಿಂದ ಇರೋ ಮೆಕ್ಯಾನಿಸಮ್ ನಿಮ್ಗೆ ಗೊತ್ತಾಗ್ಬೇಕು. ಆಗ್ಬೋದಾ? ಏನಾದ್ರೂ ಕ್ವಶನ್ಸ್ ಇದೆಯಾ? ಇದ್ರೆ ಕೇಳಿ.